ನೋಡಿ ಜನರೇ, ಕೊಬ್ಬರಿ ಎಣ್ಣೆ ಮನೆಯಲ್ಲೇ ಮಾಡೋದು ಯಾವ ರೀತಿ ಅಂತಂದರೆ ಹಸಿ ಕೊಬ್ಬರಿನೇ ತೊಗೋಬೇಕು. ಹಸಿ ಕೊಬ್ಬರಿ ತೊಗೊಂಡು ಎಲ್ಲನೂ ಕಾಯಿನ ಒಡ್ಕೊಂಡು ಪೀಸ್ ಮಾಡಿಕೊಂಡು, ಇವಾಗ ನಾವೆಷ್ಟು ಚಿಕ್ಕ ಮಾಡಿದ್ದೀವಲ್ಲ, ಇನ್ನೂ ಚಿಕ್ಕ ಚಿಕ್ಕದಾಗಿ ಚಟ್ನಿ ಮಾಡ್ತೀವಿ ನೋಡಿ, ಆ ಥರದಲ್ಲೇ ನಾವು ಇವನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಿಕ್ಸರ್ ಜಾರ್ಗೆ ಹಾಕಬೇಕು. ಇವಾಗ ನಾವು ಇಷ್ಟು ಮಾಡಿದ್ದೀವಿ. ಇಷ್ಟು ಮಾಡಿದ್ಮೇಲೆ ಇವ್ನ ಮೇಲಿನ ಎಲ್ಲನೂ ತೆಗಿಬೇಕು. ಇದು ಎಲ್ಲ ಇದು ಚಾಕ್ಲೇಟು ಇದೆಲ್ಲನೂ ತೆಗಿಬೇಕು ಗಾಯ್ಸ್. ಇವಾಗ ನಾನು ತೆಗಿತೀನಿ, ತೆಗೆದ್ಬಿಟ್ಟು ನಿಮಗೆ ಮತ್ತೆ ತೋರಿಸ್ತೀನಿ ಯಾವ ರೀತಿ ತೆಗಿಬೇಕು, ಯಾವ ರೀತಿ ತೆಗಿಬಾರ್ದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ಗಾಯ್ಸ್. ಹುಷಾರಾಗಿ ಮಾಡ್ಕೊಳ್ಳಿ. ಮನೆಯಲ್ಲೇ ಪ್ಯೂವರ್ ಕೊಬ್ಬರಿ ಎಣ್ಣೆ ಹೊರಗಡೆಯಿಂದ ತಂದು ನೀವು ಕೆಮಿಕಲ್ ಯೂಸ್ ಮಾಡೋದನ್ನು ತಪ್ಪಿಸಿ ಗಾಯ್ಸ್. ಯಾಕಂದರೆ ಅದು ಎಲ್ಲ ಕೂದಲು ಹಾಳು ಮಾಡುತ್ತೆ. ಇದು ನ್ಯಾಚುರಲ್ ಆಗಿ ಕಲರ್ನು ಕೊಡುತ್ತೆ ಆ್ಯಂಡ್ ಕೂದಲು ಉದುರೋದನ್ನು ನಿಲ್ಲಿಸುತ್ತೆ. ಇವಾಗ ನಾನು ಹೇಗೆ ಕೊಬ್ಬರಿ ಇದೆ ಅಲ್ವಾ ಇದು, ಇದ್ರ ಮೇಲಿನ ಚರ್ಮನ ಹೇಗೆ ತೆಗೆಯೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ?
ಇವನ್ನ.
ನೋಡಿ ನೋಡಿ ಗಾಯ್ಸ್, ಈ ಥರ ಬೆಳ್ಳಗೆ ಬೆಳ್ಳಗೆನೆ ಮಾಡ್ಕೋಬೇಕು. ನೋಡಿ, ಮೇಲಿಂದ ಹೆಂಗೆ ತೆಗೆದಿದೆಯಲ್ಲ, ಇಲ್ಲೆಲ್ಲ ನೋಡಿ ಹೆಂಗೆ ಬಿದ್ದಿದೆ. ಇದೆಲ್ಲವೂ ನೀವು ಕೂಡ ತೆಗಿಬೇಕು ಗಾಯ್ಸ್. ಇವಾಗ ಇಷ್ಟು ತೆಗಿತಾ ಇದ್ದೀವಿ, ಇನ್ನು ಇಷ್ಟು ಕುಂಡ ಇದೆ. ಇನ್ನು ಏನು ಮಾಡಬೇಕು, ಹೆಂಗೆ ಮಾಡಬೇಕು ಅಂತ ತೋರಿಸ್ತಾ ಇರ್ತೀವಿ. ವೇಟ್ ಮಾಡಿ ಗಾಯ್ಸ್, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಎಲ್ಲೂ ನಿಮಗೆ ಅರ್ಥ ಆಗಂಗಿಲ್ಲ. ಮತ್ತು ನಿಮ್ಗೆ ಏನಾದ್ರೂ ಇವಾಗ ಏನಾದರೂ ಉತ್ತರ ಕರ್ನಾಟಕ ಸ್ಟೈಲ್ ಚಟ್ನಿ ಆಗಲಿ, ಏನಾದರೂ ಪಲ್ಯ ಆಗಲಿ, ಏನಾದರೂ ಅಡುಗೆ ಆಗಲಿ, ರೊಟ್ಟಿ ಆಗಲಿ, ಏನಾದರೂ ಮಾಡೋದು ನಿಮ್ಗೆ ಏನಾದರೂ ಗೊತ್ತಾಗಬೇಕಾದ್ರೆ, ನಿಮ್ಗೆ ಗೊತ್ತಿಲ್ಲ ಅನ್ನೋದಾದರೆ ನೀವು ನಮಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಹೇಳ್ಕೊಡ್ತೇನೆ. ಯಾವ ಅಡುಗೆ ಅಂತೀರ ಆ ಅಡುಗೆನ ಮಾಡಿ ನಿಮಗೆ ತೋರಿಸ್ತೇನೆ ಗಾಯ್ಸ್, ಓಕೆನಾ? ವೇಟ್ ಮಾಡಿ, ಮತ್ತು ಏನು ಮಾಡಬೇಕು ಅಂತ ನಾನು ನಿಮಗೆ ಹೇಳ್ತೇನೆ ಗಾಯ್ಸ್. ಗಾಯ್ಸ್, ಅವಾಗ ಹೇಳಿದ ಹಾಗೆ ಎಲ್ಲವನ್ನು ನಾನು ಬೆಳ್ಳ ಬೆಳ್ಳಗೆ ತೆಗೆದೆ. ನಾನು ಇವಾಗ ಎಲ್ಲನೂ ನೋಡಿ, ಇದು ಚಾಕ್ಲೇಟ್ ಕಲರ್ ಇತ್ತಲ್ಲ, ಎಲ್ಲನೂ ಇವಾಗ ತೆಗೆದಿದ್ದೀನಿ ನಾನು. ನೋಡಿ, ಚೆನ್ನಾಗಿ ತುರಿದಿದ್ದೀನಿ ನಾನು. ಇವಾಗ ಏನು ಮಾಡಬೇಕಂದ್ರೆ ಇದನ್ನು ಸ್ವಚ್ಛದಾಗಿ ನೀರಿಗೆ ಹಾಕಿ ನೀರಿಂದಲೂ ಸ್ವಚ್ಛವಾಗಿ ತೊಳ್ಕೊಬೇಕು ಫಸ್ಟು. ಸ್ವಚ್ಛದಾಗಿ ತೊಳ್ಕೊಂಡ್ರೆ ಆಮೇಲೆ ಹೇಳ್ತೀನಿ ಏನನ್ನೋದು. ತೊಳ್ಕೊಳ್ಳೋಣ ಫಸ್ಟ್ ಇವಾಗ, ಓಕೆನಾ? ನೋಡಿ ಇವಾಗ ನೋಡಿ ಗಾಯ್ಸ್, ಇವಾಗ ನೀರಲ್ಲಿ ಹಾಕಿದ್ದೀನಿ. ನೋಡಿ, ಕಾಣಿಸ್ತಾ ಇದೆ ನಾನು ನೀರು. ಇಷ್ಟು ಕೊಂಡ ಕೊಬ್ಬರಿ ತೊಗೊಂಡಿದ್ದೀನಿ. ನೀವು ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ ಮನೆಯಲ್ಲಿ ಅನ್ನೋದಾದರೆ ನೀವು ಸ್ವಲ್ಪ ಒಂದೇ ಕಾಯ್ದು ಕೊಬ್ಬರಿ ಮಾಡಿ ನೋಡಿ. ಯಾಕಂದರೆ ಇದು ತುಂಬಾ ಚಲೋ ಆಗುತ್ತೆ ಗಾಯ್ಸ್. ಇದನ್ನು ನೀವು ಅಡುಗೆಗೂ ಕೂಡ ಬಳಸ್ಕೋಬೋದು, ಅಡುಗೆನೂ ತುಂಬ ಚೆಂದ ಆಗುತ್ತೆ. ಯಾರಾದರೂ ಇವಾಗ ವೆಯ್ಟ್ ಲಾಸ್ ಮಾಡಬೇಕು, ನಾನು ತುಂಬ ದಪ್ಪಾಗಿದ್ದೀನಿ, ಏನು ಮಾಡಬೇಕು, ಜಿಮ್ಗೆ ಹೋಗಬೇಕು, ಅದು ಇದು ಅಂತ ಇರ್ತೀರ ನೋಡಿ. ಏನಿಲ್ಲ, ನೀವು ಕುಕ್ಕಿಂಗ್ ಮಾಡಬೇಕಾದ್ರೆ, ಅಡುಗೆ ಮಾಡುವಾಗ ಈ ಎಣ್ಣೆನ ಬಳಸಿ ಗಾಯ್ಸ್. ಈ ಎಣ್ಣೆನ ನೀವು ಬಳಸಿದ್ರಿ ಅಂತಂದರೆ ನೀವು ಒಂದು ಮಂತಲ್ಲಲ್ಲ, ಒಂದು ವೀಕಲ್ಲೇ ನಿಮ್ಮದು ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಆಗೇ ಬಿಡುತ್ತೆ. ಹೇಗೆ ಬಳಸಬೇಕು, ಏನು ಬಳಸಬೇಕು ಅನ್ನೋದು ನಿಮಗೆ ಬೇಕಾದರೆ ಕಾಮೆಂಟ್ ಮಾಡಿ, ನಾನು ನಿಮಗೆ ತೋರಿಸ್ಕೊಡ್ತೀನಿ ಯಾವ ಥರ ಬಳಸಬೇಕು, ಯಾವ ಥರ ಅನ್ನೋದು, ಓಕೆನಾ? ಅದೇ ಥರನಾಗಿ ನಾನಿವಾಗ ರಾಘವೇಂದ್ರ ಸ್ವಾಮಿಗಳ ಪೂಜೆ ವಿಡಿಯೋಸ್ನ ಹಾಕ್ತೀನಿ ಗಾಯ್ಸ್. ನೋಡಿ, ಒಂದು ಬಂದೇ ಬಿಟ್ಟಿದೆ, ಕಣ್ಣು ಕಾಣಲಾರ್ದ ರೀತಿಯಲ್ಲಿ ಬಂದಿದೆ. ತೆಗೆದುಬಿಡೋಣ, ಓಕೆನಾ? ನೀವು ಆ ಥರ ಮಾಡೋಕ್ಕೆ ಹೋಗಬೇಡ್ರಿ, ಸ್ವಚ್ಛವಾಗಿ ತೊಳ್ಕೊರಿ ಗಾಯ್ಸ್, ಓಕೆನಾ?
ನಾನು ಹೇಳ್ತಾ ಇದ್ದೆ, ಓಕೆ, ರಾಘವೇಂದ್ರ ಸ್ವಾಮಿಗಳ ಪೂಜೆ ನಾನು ದಿನ ಪ್ರತಿ ದಿನಾಲೂ raghavendraya swamiಗಳ ಪೂಜೆ ಮಾಡ್ತೇನೆ ನಾನು ಗಾಯ್ಸ್. ನಿಮಗೆ ಯಾವ ಥರ ಪೂಜೆ ಮಾಡಬೇಕು, ವಿಧಾನಗಳು ಏನಾದರೂ ಬೇಕು ತಿಳಿಸಿ ಅನ್ನೋದಾದರೆ ನನಗೆ ಕಮೆಂಟ್ ಮಾಡಬೇಕು. ನೀವು ಕಮೆಂಟ್ ಮಾಡಿದರೆ ನಾನು ನಿಮಗೆ ತಿಳಿಸ್ತೀನಿ, ಓಕೆನಾ? ಇವಾಗ ಹಿಂಗೆ ಸ್ವಚ್ಛವಾಗಿ ತೊಳೆದಿದ್ದೀವಿ. ಇದನ್ನೆಲ್ಲ ನೀರನ್ನ ನಾವು ಇವಾಗ ತೆಗಿಬೇಕು, ಅಂದರೆ ಬಸ್ಕೊಂಬಿಡೋಣ, ಓಕೆನಾ? ನಮ್ಮದು ಉತ್ತರ ಕರ್ನಾಟಕ, ಆದರೆ ನಿಮಗೆ ಅರ್ಥ ಆಗುತ್ತೋ ಇಲ್ಲೋ ಅನ್ನೋ ರೀತೀಲಿ ನಾನು ಈ ಥರ ಮಾತಾಡ್ತಾಯಿದ್ದೀನಿ. ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗೆ ನಾನು ಮಾತಾಡಬೇಕು, ಅದಕ್ಕೆ ನಿಮ್ಗೆ ಅರ್ಥ ಆಗುತ್ತೋ ಇಲ್ವೋ ಅನ್ನೋ ರೀತಿ ಅದು ಗೊತ್ತಿಲ್ಲ ನನಗೆ. ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಈ ಥರ ಮಾತಾಡ್ತಾ ಇದ್ದೀನಿ, ಓಕೆನಾ? ಹಸಿ ಕೊಬ್ಬರಿ ತೊಗೊಂಡ್ರೆ ಹಸಿ ಕೊಬ್ಬರಿನೇ ತೊಗೊಳ್ಳಿ. ಇದೊಂಚೂರು ಒಲೆಗೆ ಇಟ್ಟಿದ್ವಿ ನಾವು, ಅದಕ್ಕೆ ಈ ಥರ ಆಗಿದೆ, ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ, ಓಕೆನಾ? ಇಲ್ಲಿ ಒಂದು ಬಂತು, ತೆಗೆದ್ಬಿಡಿ, ಓಕೆ? ಇರಿ, ನೀರು ತೆಗೆದು ಆಮೇಲೆ ನಾನು ನಿಮ್ಗೆ ಸಿಗ್ತೀನಿ. ನೋಡಿ, ನೀರೆಲ್ಲ ಬಸ್ತಾಯಿತು. ನೋಡಿ, ಎಷ್ಟೆಷ್ಟು ಬೆಳ್ಳಗೆ ಕಾಣಿಸ್ತಾ ಇದೆ. ಇದು ಕ್ಯಾಮ್ರಾ ಜಸ್ಟಿಸ್ ಮಾಡ್ತಾ ಇಲ್ಲ, ಸ್ವಲ್ಪ ನೀವು ನಿಮ್ಮ ಮನೇಲಿ ಮಾಡಿದರೆ ನಿಮ್ಗೆ ಅರ್ಥ ಆಗುತ್ತೆ. ನೋಡಿ, ಎಷ್ಟು ಬೆಳ್ಳಗೆ ಕಾಣಿಸ್ತಾ ಇದ್ದಾವೆ ಗೊತ್ತಾ ಇವೆಲ್ಲ ಕೊಬ್ಬರಿ. ಇವಾಗ ಇವನ್ನ ಏನು ಮಾಡಬೇಕು ಅಂತ ಹಿಂಗೆ ಚಿಟಿಕೆ ಹೊಡೆದು ಹಿಂಗೆ ಟ್ರಾನ್ಸ್ಫಾರ್ಮೇಷನ್ ಫಿಷನ್ ಆಯಿತು. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಗಾಯ್ಸ್. ಚಿಕ್ಕ ಚಿಕ್ಕದಾಗಿ ಇವನ್ನ ಕಟ್ ಮಾಡಿಕೊಂಡು ಇವಾಗ ನಾವು ಏನು ಮಾಡಬೇಕು ಅಂತಂದರೆ ಒಂದು ಮಿಕ್ಸಿ ಜಾರನ್ನ ತಗೋಬೇಕು, ಓಕೆನಾ? ಒಂದು ಮಿಕ್ಸಿ ಜಾರನ್ನ ತೊಗೊಂಡ್ಬಿಟ್ಟು ಇವನ್ನ ಮಿಕ್ಸರ್ಗೆ ಹಾಕಬೇಕು. ಮಿಕ್ಸರಿಗೆ ಹಾಕಿ ಏನು ಮಾಡಬೇಕು ಅಂತ ಹೇಳ್ತೀನಿ. ಅದರಲ್ಲಿ ಇವಾಗ ನಾವು ಮಿಕ್ಸರ್ ಜಾರನ್ನ ತೊಗೊಂಡ್ಬಿಡೋಣ. ಒಂದು ಸೆಕೆಂಡಲ್ಲಿ ಮಿಕ್ಸರ್ ಜಾರ್ ಹಿಂಗೆ ಹಿಂಗೆ ತೊಗೊಂಡು ಹಿಂಗೆ ಬಂದುಬಿಡ್ತೀನಿ ನೋಡಿ. ಎಸ್, ಟಾಡಾ. ನೋಡಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ವಿ. ಯಾವ ಥರ ಕಟ್ ಮಾಡಿದೆ ಅಂತ ನೋಡಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು ಪೀಸಸ್ನ, ಇಲ್ಲ ಅಂದರೆ ಅದು ಮಿಕ್ಸರ್ ಜಾರಲ್ಲಿ ನೀಟಾಗಿ ಮಿಕ್ಸ್ ಆಗೋಂಗಿಲ್ಲ ಗಾಯ್ಸ್. ಅದಕ್ಕೋಸ್ಕರ ಇವಾಗ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಇವಾಗ ಕಟ್ ಮಾಡ್ಕೊಂಡಿದ್ದನ್ನ ಏನು ಮಾಡಬೇಕು ಅಂತಂದರೆ ಇವನ್ನ ಒಂದು ಮಿಕ್ಸಿ ಜಾರ್ ತಗೋಬೇಕು. ನೋಡಿ, ಇಲ್ಲಿ ನಾನು ಮಿಕ್ಸರ್ ಜಾರನ್ನ ತಗೊಂಡಿದ್ದೀನಿ. ಇವಾಗ ಇವುಗಳನ್ನು ಮಿಕ್ಸರ್ ಜಾರ್ಗೆ ಹಾಕಬೇಕು. ನೋಡಿ, ಹೀಗೇ ಹಾಕಬೇಕು ಗಾಯ್ಸ್. ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ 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 ನೀರು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು ಗಾಯ್ಸ್, ಅಂದ್ರೇ ಅದು ಹದ ಬರೋದು. ನೋಡಿ, ಇವಾಗ ನಾನು ಯಾವ ಥರ ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ. ನೋಡಿ, ಇವಾಗ ಸ್ವಲ್ಪ ಗ್ರೈಂಡ್ ಮಾಡಿದ್ದೀನಿ ನಾನು. ಅದಕ್ಕೆ ಇವಾಗ ಈ ಥರ ಗ್ರೈಂಡ್ ಆದಮೇಲೆ ಸ್ವಲ್ಪ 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 ನೀರು ಹಾಕಿಬಿಟ್ಟು ಮತ್ತು ಗ್ರೈಂಡ್ ಮಾಡ್ಕೋಬೇಕು. ಅದಾದಮೇಲೆ ಏನು ಮಾಡಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಇವಾಗ ನೀವು ಕೂಡ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಾಕಿ ಗ್ರೈಂಡ್ ಮಾಡಿ, ಓಕೆನಾ? ಮತ್ತು ನಾವು ಮುಚ್ಚಿಬಿಟ್ಟು ಮತ್ತೆ ಕಿರ್ರನ್ಸೋಣ ಇವಾಗ ಗಾಯ್ಸ್.
ನೋಡಿ ಎಷ್ಟು ಚೆಂದಾಗಿದೆ, ಎಷ್ಟು ವೈಟ್ ಕಾಣಿಸ್ತಾ ಇದೆ ಇದು. ನೀವು ಬೇಗ ಬೇಗ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇದು ತುಂಬ ನಮ್ಮ ಹೇರ್ಸ್ಗೆ ಎಲ್ಲದಕ್ಕೂ ತುಂಬ ಒಳ್ಳೆಯದಿದೆ ಇದು. ನೋಡಿ ಎಷ್ಟು ಚಂದವಾಗಿ ನುಣ್ಣು ನುಣ್ಣು ಆಗಿ ರುಬ್ಬಿದ್ದೇನೆ ನಾನು. ಇವಾಗ ಇದನ್ನು ಈ ಥರ ಒಂದು ಜರಡಿ ತೊಗೋಬೇಕು ನೀವು. ಆ ಜರಡಿಗೆ ಹಾಕಬೇಕು, ಸ್ವಲ್ಪ ಸ್ವಲ್ಪ ಹಾಕಿ, ಮತ್ತು ಬೀಳಿಸ್ಕೊಂಡು ಗಿಳಿಸ್ಕೊಂಡಿರ, ನಿಧಾನವಾಗಿ ಹಾಕಬೇಕು ಗೈಸ್. ನೋಡಿ ಕೆಳಗಡೆ ಹಾಲು ಬರ್ತಾ ಇದೆ ಅಲ್ವಾ? ನೋಡಿ ಅಂತ ಒತ್ತಬೇಕು. ಇವಾಗ ಎಷ್ಟು ಪುಷ್ ಮಾಡಿದರೆ ಹಾಲೆಷ್ಟು ಜೋರು ಬರುತ್ತೆ ನೋಡಿ. ಈಗ ಹಾಗೇನೆ ಒತ್ತಬೇಕು ಗಾಯ್ಸ್. ಇವಾಗ ನೋಡಿ, ನೀವು ಕೂಡ ನೀವು ಸ್ಪೂನಲ್ಲಿ ಅದರಲ್ಲಿ ಮಾಡ್ತೀರಾ ನೀವು ಎಲ್ಲ ಸಿಟಿಯವರು. ನಾವು ಉತ್ತರ ಕರ್ನಾಟಕ, ನಮ್ಮದು ಏನಿದ್ರು ಕೈಲೇ ನಾವು ಮಾಡೋದು. ನೋಡಿ ಯಾವ ಥರ ಹಾಲು, ನೋಡಿ ಎಷ್ಟು ಬೆಳ್ಳಗಿದೆ ಹಾಲು ಈಗ ಕಾಣಿಸ್ತಾ ಇದೆಯಾ ನಿಮಗೆ? ಇಲ್ಲಿ ನೋಡಿ ಯಾವ ಥರ ಹಾಲು ಬಂತು ಅಂತ. ಏನು ನೋಡೋದಕ್ಕೆ ಎಮ್ಮೆ ಹಾಲು ಥರನೇ ಕಾಣಿಸ್ತಾ ಇದೆ ಇದು. ಹಾಗಂತ ನೀವು ಚಹಾಗೆ ಹಾಕಿ ಕುಡಿದು ಬಿಟ್ಟಿರ ಗಾಯ್ಸ್, ನಾವು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಇವಾಗ ಇದನ್ನು ಇಷ್ಟು ಮಾಡಿದ್ವಲ್ವ, ವಾಪಸ್ ಇದನ್ನು ಮಿಕ್ಸರ್ ಜಾರ್ಗೆ ಹಾಕಬೇಕು. ಹಾಕಿ ಮತ್ತೆ ಇದನ್ನು ರುಬ್ಬಿ ಮತ್ತೆ ಹಾಲು ತೆಗಿಬೇಕು. ಮಾಡೋಣವಾ? ವೆಯ್ಟ್ ಮಾಡಿ. ನೋಡಿ ಗಾಯ್ಸ್, ಅಷ್ಟು ಆವಾಗಲೇ ತೋರಿಸಿದ್ನೆಲ್ಲ ಕೊಬ್ಬರಿ, ಅಷ್ಟು ಕೊಬ್ಬರಿ ಅಂತ ಎಷ್ಟು ಬಂದಿದೆ ನೋಡಿ ಹಾಲು. ಈಗ ಕಾಣಿಸ್ತಾ ಇದೆಯಾ? ಆಲ್ರೆಡಿ ನೋಡಿ ನಾವು ಎಣ್ಣೆ ಮಾಡಿಲ್ಲ ಇನ್ನೂ, ಅಂದ್ರೂ ನೋಡಿ ಎಷ್ಟು ಗಟ್ಟಿ ಗಟ್ಟಿಯಾದಂಥ ದಪ್ಪ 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 ಕೆನೆ ಥರ ಕಾಣಿಸ್ತಾ ಇದೆ ನೋಡಿ. ಕಾಣಿಸ್ತಾ ಇದೆಯಾ? ಆಲ್ರೆಡಿ ಇದೆಷ್ಟು ಎಣ್ಣೆ ಅಂಶ ಬಿಟ್ಟಿದೆ ಅಂದರೆ ನಿಮಗೆ ಅರ್ಥ ಆಗಂಗಿಲ್ಲ ಗಾಯ್ಸ್. ನಿಮಗೆ ನೀವು ಮಾಡಿದ ಮೇಲೇ ನಿಮಗೆ ಗೊತ್ತಾಗುತ್ತೆ. ನೋಡಿ ಎಷ್ಟು ಕೊಬ್ಬರಿನ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೆ, ಅದು ನೋಡಿ ಹಾಲು ಈ ರೀತಿ ಬಂದಿದೆ. ಅದು ಲಾಸ್ಟ್ ಉಳಿದಿರ್ತಲ್ಲ ವೇಸ್ಟೇಜು, ನೋಡಿ ಯಾವ ಥರ ಇದೆ ಇದು ವೇಸ್ಟೇಜು. ಇದನ್ನು ಏನು ಮಾಡಬೇಕು ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇವಾಗ ನೋಡಿ, ಇವಾಗ ಇಷ್ಟು ನಾವು ಹಾಲು ಮಾಡಿದ್ವಿ, ಇದನ್ನು ಮಿಕ್ಸರ್ ಹಾಕಿ ರುಬ್ಬಿದ್ವಿ, ಸೋಸಿದ್ವಿ. ಅದಾದಮೇಲೆ ಇವಾಗ ಇದನ್ನು ಏನು ಮಾಡಬೇಕಂದ್ರೆ 8 ತಾಸು, 8 ತಾಸು ಅಂದರೆ ಇವಾಗ ನಾನು ನೈಟ್ ಮಾಡ್ತಾಯಿದ್ದೀನಿ. ನಾಳೆ ಬೆಳಿಗ್ಗೆ ಇದನ್ನು ಏನು ಮಾಡಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ವಿಡಿಯೋ ನೀವು ಮುಂದೆ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಮುಂದೆ ಓಡ್ಸೋಕೆ ಹೋಗಬೇಡಿ ಗೈಸ್. ವೇಟ್ ಮಾಡಿ, ನೆಕ್ಸ್ಟ್ ಹೇಳ್ತೀನಿ ನಾನು. Thank you. ನೋಡಿ ಗಾಯ್ಸ್, 8 ತಾಸು ಆದಮೇಲೆ ಯಾವ ಥರ ಕಾಣಿಸ್ತಾ ಇದೆ ಅಂತ ನೋಡಿ. ಎಷ್ಟು ದಪ್ಪ ಬಂದಿದೆ ಅಂದರೆ ಇದು ನಿಮಗೆ ಗೊತ್ತಾಗಂಗಿಲ್ಲ ಗಾಯ್ಸ್, ಅಷ್ಟು ದಪ್ಪ ಬಂದಿದೆ ಇವಾಗ ಇದು ಎಣ್ಣೆ ಕೊಬ್ಬರಿದು. ನೀರು ಮಾತ್ರ ಕೆಳಗಡೆ ಇದೆ, ಎಣ್ಣೆ ಮಾತ್ರ ಮೇಲ್ಗಡೆ. ಇಷ್ಟು ದಪ್ಪ ಬಂದಿದೆ ಇದು. ಯಾಕಂದರೆ ನಾವು ಕಾಯಿ ತುಂಬ ತೊಗೊಂಡಿದ್ವಿ ಅಲ್ವಾ, ಅದಕ್ಕೆ ತುಂಬ ಬಂದಿದೆ. ಇವಾಗ ನೋಡಿ, ಈ ನೀರೆಲ್ಲನೂ ಬಸಿದು ಈ ಕೊಬ್ಬರಿ ಎಣ್ಣೆ ಮಾತ್ರ ತಗೊಂಡ್ಬರ್ತೇನೆ. ಕೊಂಚ ಸಮಯ ವೇಟ್ ಮಾಡಿ, 2 ಮಿನಿಟ್ಸ್. ನೋಡಿ ಗಾಯ್ಸ್, ನೀರೆಲ್ಲ ತೆಗೆದಾಯಿತು. ಇನ್ನೊಂದು ಸ್ವಲ್ಪ ಇದೆ, ಅದನ್ನು ಬಿಸಿ ಮಾಡೋಕ್ಕಂತೂ ಅದೆಲ್ಲ ಹೋಗಿ ಹೋಗುತ್ತೆ. ನೋಡಿ ಇಲ್ಲಿ ಯಾವ ಥರ ಗಟ್ಟಿ ಬಂದಿದೆ ಗಾಯ್ಸ್ ಇದು ಎಣ್ಣೆ ಎಷ್ಟು ಬರುತ್ತೆ ಅಂತ ನೋಡೋಣವಾ. ಇದನ್ನು ಒಲೆ ಮೇಲೇ ಕಾಯಿಸಬೇಕು, ಗ್ಯಾಸ್ ಮೇಲೆ ಇಟ್ಟರೆ ಇದು ತುಂಬ ದಿನ ಬರೋಂಗಿಲ್ಲ ಗಾಯ್ಸ್. ಅದಕ್ಕೆ ನಾವು ಇದನ್ನು ಸ್ಲೋ ಆಗಿ ಒಲೆ ಮೇಲೇ ಕಾಯಿಸ್ಕೊತ ಬರಬೇಕು. ಯಾವ ಥರ ಕಾಯಿಸಬೇಕು, ಹೆಂಗೆ ಕಾಯಿಸಬೇಕು, ಅದು ವೈಟೆಲ್ಲ ಯಾವ ಥರ ಆಗಬೇಕು ನಾ ಹೇಳ್ಕೊಡ್ತೀನಿ ಗಾಯ್ಸ್. ನೋಡ್ತಾ ಹೋಗಿ, ನಾ ಹೇಳ್ತಾ ಹೋಗ್ತೀನಿ, ಓಕೆನಾ? ಇವಾಗ ಇದನ್ನು ಒಲೆ ಮೇಲೆ ಇಡೋಣ. ನೋಡಿ ಗಾಯ್ಸ್, ಇವಾಗ ಒಲೆ ಮೇಲೆ ಇಟ್ಟಾಯಿತು. ಒಲೆನೂ ಹತ್ತಿದೆ. ಅದು ಇವಾಗ ಹೇಗೆ ಪಳ ಪಳ ಅನ್ನತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಒಂಚೂರು ಕಾಯಲಿ ಅದು, ಅಲ್ಲಿವರೆಗೂ ನೋಡ್ತಾ ಇರಿ ಯಾವ ಥರ ಅದು. ನೋಡಿ, ಅಲ್ಲಿ ನೋಡಿ, ಬೆಳ್ಳ ಬೆಳ್ಳಗೆ ಬರ್ತಾ ಇದೆ ಅದು ನೋಡಿ. ನೋಡಿ ಗಾಯ್ಸ್, ಈ ಥರ ಒಂಚೂರು ಅದನ್ನು ತಿರುಗಿಸ್ತಾನೇ ಇರಬೇಕು, ಇಲ್ಲ ಅಂದರೆ ಅದು ಚಲೋತ್ನಂಗೆ ಬರೋಂಗಿಲ್ಲ. ಚೂರು ಅದು ಗಟ್ಟಿ ಗಟ್ಟಿ ಆಗಿದೆ ಅಲ್ಲ, ಅದು ಗಟ್ಟಿ ಗಟ್ಟಿನೇ ಕುಂದ್ರುತ್ತೆ ಅಂತ ಆ ಥರ ಹೊಡಿಬೇಕು ಅವನ್ನ. ನೋಡಿ, ಹಾಂ, ಆ ಥರನೇ ಮಾಡಿಕೊಂಡು ತಿರುಗಿಸ್ತಾನೇ ಇರಬೇಕು ಸೌಟು. ಎಲ್ಲಿವರೆಗೂ ತಿರುಗಿಸ್ತಾನೆ ಇರಬೇಕು ಅಂದರೆ ನಾನು ಹೇಳ್ತೀನಿ ನಿಮಗೆ. ನೋಡಿ ನೋಡಿ ಫ್ರೆಂಡ್ಸ್, ಯಾವ ಥರ ಮೇಲೆ ದಪ್ಪನೆಗೆ ಭಾಗ ಬಂದಿದೆ ಇವಾಗ. ನೋಡಿ, ಅಲ್ಲೆಲ್ಲ ಹೇಗೆ ಕುದಿ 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 ಬರ್ತಾ ಇದೆ ಅಂತ ನೋಡಿ. ಒಂದು ಸ್ವಲ್ಪ ನೀವು ನೋಡಿ ಈಗ ಯಾವ ಥರ ಬರ್ತಾ ಇದೆ ನೋಡಿ. ಅದು ಇವಾಗ ಎಷ್ಟು ಚೆಂದ ಬರ್ತಾ ಇದೆ. ನೀವು ಹಾಗೇನೆ ಮಾಡಬೇಕು ಅದನ್ನು. ನೋಡಿ, ಆ ಥರ ಬಂದಾಗ ಒಂದು ಸ್ವಲ್ಪ ನಾವು ಕೈ ಆಡಿಸ್ಬೇಕು ಸೌಟ್ ತಗೊಂಡು. ಮತ್ತು ನೋಡಿ ಯಾವ ಥರ ಕುದೀತಾ ಇದೆ ಅಂತ. ಅದು ಬೆಳ್ಳ ಬೆಳ್ಳಗೆ ಬೆಳ್ಳ ಬೆಳ್ಳಗೆ ಎಷ್ಟು ಗಟ್ಟಿ ಗಟ್ಟಿಯಾಗಿ ಬಂದಿದೆ. ಇದು ಎಣ್ಣೆ ಎಷ್ಟು ತುಂಬ ಜಾಸ್ತಿನೇ ಆಗುತ್ತೆ ಇದು. ನೀವು ಜಾಸ್ತಿ ಕಾಯಿ ಮಾಡಿಕೊಂಡ್ರೆ ನಿಮಗೂ ಜಾಸ್ತಿ ಆಗುತ್ತೆ ಗಾಯ್ಸ್. ಮತ್ತು ನೋಡಿ ಯಾವ ಥರ ನೊರೆ ಬರ್ತಾ ಇದೆ ಅಂತ. ನೀವೇ ತುಂಬ ಚೆಂದ ಬರ್ತಾ ಇದೆ ಅಲ್ಲ? ಹೌದು, ತುಂಬ ಚಲೋನೇ ಬರುತ್ತೆ ಅದು. ಒಲೆ ಹಚ್ತಾ ಇರಬೇಕು ನೋಡಿ, ಹಿಂಗೆ ಒಲೆ ಹಚ್ತಾ ಇರಬೇಕು, ಹಿಂಗೆ ಎಣ್ಣೆ ಹಾಕ್ತಾ ಇರಬೇಕು. ಅಂದ್ರೇ ಇದು ತುಂಬ ದಿನ ಬರುತ್ತೆ. ನೀವು ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಕಾಯಿ ಒಡ್ಸಿರ್ತೀರ ನೋಡಿ, ಕಾಯಿ ಯಾಕೆ ವೇಸ್ಟ್ ಮಾಡ್ತೀರಾ? ಹೀಗೆ ಬೆಳಗ್ಗೆ ಕಾಯಿ ಒಡ್ಸೋದು, ಸಾಯಂಕಾಲ ಈ ಥರ ಎಣ್ಣೆಗೆ ನಾವು ಮಿಕ್ಸರ್ ಹಾಕಿ ರುಬ್ಕೊಂಡು ಬಂದ್ಬಿಡು. ರುಬ್ಬಿ ಒಂದು ಡಬ್ರಿಲಿ ಹಾಕಿಟ್ಬಿಡಬೇಕು. ಅಂದರೆ ಅದು 8 ತಾಸು ಆಗುವಷ್ಟರಲ್ಲಿ ನಮ್ಮ ಬೇರೆ ಬೇರೆ ಕೆಲಸಗಳೂ ಆಗಿರ್ತವೆ. ಆಮೇಲೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ ಸಮಯದಲ್ಲಿ ಈ ಥರ ನೀರು ಬಸಿದು ಎಣ್ಣೆನ ಕಾಯಿಸ್ಕೊಳಕ್ಕೆ ರೆಡಿ ಆಗಬೇಕು ನಾವು. ನೋಡಿ ಎಷ್ಟು ಚೆಂದ ಆಗ್ತಾಯಿದೆ ನೋಡಿ ಅದು.
ನೋಡಿ ಗಾಯ್ಸ್, ಯಾವ ಥರ ಕುದೀತಾ ಇದೆ ಅಂತ ನಿಮಗೂ ಸೌಂಡ್ ಕೇಳ್ತಾ ಇದೆ ಅನಿಸುತ್ತೆ. ನೋಡಿ, ನಾವು ಯಾಕೆ ಮನೆಯಲ್ಲೇ ಒಂದು 10 ನಿಮಿಷದಲ್ಲಿ ಕೆಲಸ ಆಗೋದಿದೆ ಎಲ್ಲನೂ, ನಾವು ಮನೆಯಲ್ಲೇ ಯಾಕೆ ಈ ಥರ ಮಾಡ್ಕೊಳಲ್ಲ? ಸುಮ್ಮನೆ ಅಂಗಡೀಲಿ ಅದು ಪ್ಯೂವರ್ ಇದು ಪ್ಯೂವರ್ ಅಂತ ಹೇಳ್ತಾರೆ, ನಾವು ಅದನ್ನು ತೊಗೊಂಬಂದು ನಾವು ತಲೆಗೆ ಹಚ್ಕೊತೀವಿ. ಸುಮ್ಮನೆ ನಮ್ಮ ಹೆಲ್ತು ನಮ್ಮ ಕೂದಲನ್ನ ನಾವೇ ಹಾಳು ಮಾಡ್ಕೊತೀವಿ. ಈ ಕೊಬ್ಬರಿ ಎಣ್ಣೆ ಫುಲ್ ನ್ಯಾಚುರಲ್, ಯಾಕೆಂದರೆ ಕೊಬ್ಬರಿಯಿಂದಲೇ ನಾವು ಮನೆಯಲ್ಲೇ ತಯಾರಿಸ್ಕೊತಾ ಇರ್ತೀವಿ. ನಮ್ಮ ಕೈಯಾರೆ ನಾವು ತಯಾರಿಸೋದ್ರಿಂದ ನಮಗೆ ಇದರಲ್ಲಿ ಏನು ಕೆಮಿಕಲ್ ಇಲ್ಲ ಅನ್ನೋದು ನಮಗೆ ಕನ್ಫರ್ಮ್ ಆಗುತ್ತೆ. ಅದಕ್ಕೇ ಇದಕ್ಕೆ ಬ್ರೌನ್ ಹೇರ್ ಇದ್ರೂ ಬ್ಲ್ಯಾಕ್ ಆಗ್ತವೆ, ವೈಟ್ ಹೇರ್ಸ್ ಆಗೋಂಗಿಲ್ಲ. ಆ್ಯಂಡ್ ಹೇರ್ಸ್ ಲಾಂಗ್ ಆ್ಯಂಡ್ ಥಿಕ್ಕಾಗಿ ಬರ್ತವೆ, ಅಂದರೆ ದಪ್ಪ ಬರ್ತವೆ ಮತ್ತು ಏನಂತಾರೆ ಉದ್ದವಾಗಿ ಬೆಳೀತವೆ ಕೂದಲು. ಮತ್ತು ಇದು ಚರ್ಮದ ಕಾಂತಿಗೂ ತುಂಬ ಒಳ್ಳೆಯದು ಕೊಬ್ಬರಿ ಎಣ್ಣೆ, ಯಾಕಂದರೆ ನ್ಯಾಚುರಲ್ ಇದೆ ಅಲ್ವಾ ಇದು. ಅದಕ್ಕೆ ಚರ್ಮ ಸ್ವಲ್ಪ ಹೊಳಪು ಬರಬೇಕಂತಂದ್ರೂ ಈ ಕೊಬ್ಬರಿ ಎಣ್ಣೆನ ಇವಾಗ ನಾವು ಅದು ಬಾಡಿ ಲೋಷನ್ ಇದು ಅಂತ ದುಬಾರಿ ದುಡ್ಡು ಕೊಟ್ಟು ತೊಗೊಂಡು ಬರ್ತೀವಿ, ಅದರಲ್ಲಿ ಏನೂ ಬರೋಂಗಿಲ್ಲ. ಜಸ್ಟ್ ನಮ್ಮ ಸ್ಕಿನ್ ಹೆಂಗಿರುತ್ತೋ ಹಾಗೇ ಇರುತ್ತೆ. ಆದರೆ ಇದರಲ್ಲಿ ಆ ಥರ ಅಲ್ಲ. ಇದು ನೋಡಿ ಯಾವ ಥರ ಕುದೀತಾ ಇದೆ ಅಂತ. ಇದು ನಮ್ಮ ಚರ್ಮದ ಕಾಂತಿನೂ ಹೆಚ್ಚಿಸುತ್ತೆ, ನಮ್ಮ ಕೂದಲಿನ ಕಾಂತಿನೂ ಹೆಚ್ಚಿಸುತ್ತೆ, ಅದ್ರ ಜೊತೆಗೆ ಹೊಟ್ಟಾಗಿಸ್ಕೊಡಲ್ಲ. ಏನೇ ಇವಾಗ ನಮಗೆ ಹೇರ್ಸ್ದು ಪ್ರಾಬ್ಲಮ್ ಇರುತ್ತಲ್ವ, ಆ ಎಲ್ಲ ಹೇರ್ಸ್ ಪ್ರಾಬ್ಲಮ್ನು ಇದೇ ಎಲ್ಲನೂ ಕಮ್ಮಿ ಮಾಡುತ್ತೆ. ಅದಕ್ಕೇ ನಾವು ಹೊರಗಡೆ ಅಂಗಡಿಯಿಂದ ತರೋ ಬದಲು ಇಲ್ಲೇ ಮನೇಲೇ ನ್ಯಾಚುರಲ್ ಆಗಿ ನಮ್ಮ ಕಣ್ಣಾರೆ ನಾವೇ ಕೈಯಿಂದ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಗಾಯ್ಸ್. ಇನ್ನು ನೋಡೋರಂತೆ ಯಾವ ಥರ ಆಗುತ್ತೆ, ಇನ್ನು ಮುಂದಿಂದು ಯಾವ ಥರ ಮಾಡಬೇಕು ಏನು ಅನ್ನೋದು ನಾನು ನಿಮಗೆ ಹೇಳ್ಕೊತ ಹೋಗ್ತೇನೆ, ನೀವು ನೋಡ್ಕೊತ ಹೋಗಿ ಗಾಯ್ಸ್. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಯಾವ ಥರ ಎಣ್ಣೆ ಬಿಟ್ಟಿದೆ ಅಂತ. ಆ ಸೈಡ್ ಈ ಸೈಡ್ ನೀರು ಥರ ಕಾಣಿಸ್ತಾ ಇದೆ ಅಲ್ಲ, ಅದೇ ಎಣ್ಣೆ. ಆ ಥರ ಎಣ್ಣೆ ಬಿಡ್ತಾ ಇರುತ್ತೆ ಅದು. ನಾವು ಸೌಟ್ ತೊಗೊಂಡು ಹಾಗೆ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಅದು ತಳ ಹತ್ತುತ್ತೆ. ಅದಕ್ಕೋಸ್ಕರನೇ ನಾವು ಕೈ ಆಡಿಸ್ತಾನೆ ಇರಬೇಕು. ಮತ್ತು ಈ ಎಣ್ಣೆಯ ಬೆನಿಫಿಟ್ ಏನಂತಂದರೆ, ಮತ್ತೊಂದು ನಮ್ಮ ಆರೋಗ್ಯಕ್ಕೆ ಇದನ್ನು ನಾವು ಊಟ ಮಾಡಬೇಕಾದ್ರೆ ಇವಾಗ ಬೇರೆ ಬೇರೆ ಆಯಿಲ್ನ ನಾವು ಅಡುಗೆಗೆ ಉಪಯೋಗಿಸೋ ಬದಲು ಈ ಕೊಬ್ಬರಿ ಎಣ್ಣೆನೇ 2 ಸ್ಪೂನ್ ಹಾಕಿ ಅಡುಗೆ ಮಾಡಿದ್ರೆ, ಯಾರು ಊಟ ಮಾಡಬೇಕಂದ್ರೆ ಇವಾಗ ತುಂಬ ದಪ್ಪ ಇದ್ದೀನಿ, ನಾನು ಡಯಟ್ ಮಾಡಬೇಕು ಅದು ಇದು ಅಂತ ಹೇಳ್ತಿರ್ತಾರಲ್ವ, ಅವರು ಡೈಲಿ ಅಡುಗೆಯಲ್ಲೇ ಈ ಎಣ್ಣೆ ಹಾಕಿ ಅಡುಗೆ ಮಾಡಿದರೆ ಅವರು ಒಂದು ವಾರದಲ್ಲೇ ವೇಟ್ ಲಾಸ್ ಆಗೋದು, ಅವ್ರ ವೇಟ್ ಲಾಸ್ ಜರ್ನಿ ಅವರಿಗೇ ತಿಳಿಯುತ್ತದೆ. ಒಂದು ವಾರದಲ್ಲೇ ಅವರ ಬದಲಾವಣೆ ಎಷ್ಟು ಚೇಂಜಸ್ ಆಗುತ್ತೆ, ಅವ್ರ ಹೇರ್ಸ್ ಆಗಲಿ ಅವ್ರ ಸ್ಕಿನ್ ಆಗಲಿ ಆ್ಯಂಡ್ ವೇಟ್ ಲಾಸ್ ಕೂಡ ಆಗ್ತಾರೆ ಅವರು. ಮತ್ತು ತಡ ಮಾಡ್ಕೊಳ್ಳಿ ನೀವು ಮನೆಯಲ್ಲಿ. ನಿಮಗೋಸ್ಕರ ಇಷ್ಟು ಒಳ್ಳೆಯ ಬೆನಿಫಿಟ್ಗೋಸ್ಕರ ಒಂದು ನೀವು ದಿನದಲ್ಲಿ ಒಂದು 50-30 ನಿಮಿಷನೂ ಕೊಡೋಕ್ಕಾಗಲ್ವಾ? ಅದೇನು ದಿನ ಮಾಡಬೇಕನ್ನೋಂಗಿಲ್ಲ, ವಾರಕ್ಕೆ ಒಂದು ಸತಿ, ಇಲ್ಲ ನೀವು ಜಾಸ್ತಿ ಕ್ವಾಂಟಿಟಿ ಮಾಡಿಕೊಂಡ್ರೆ 15 ದಿವ್ಸಕ್ಕೆ ಒಂದು ಸತಿ ಮಾಡ್ಕೋಬೋದು. ಯಾಕೆ ತಡ ಮಾಡ್ತಾ ಇದ್ದೀರಾ ಫ್ರೆಂಡ್ಸ್? ನೀವು ಮನೆಯಲ್ಲೇ ಕೈಯಾರೆ ತಯಾರಿಸಿದ ಕೊಬ್ಬರಿ ಎಣ್ಣೆನ ಉಪಯೋಗಿಸ್ಕೊಳ್ಳಿ, ಮಾಡ್ಕೊಳ್ಳಿ.
ಯಾವ ಥರ ಆಗುತ್ತೆ ಇನ್ನು ಮುಂದೆ ನೋಡ್ತಾ ಇರಿ, ತೋರಿಸ್ತಾ ಹೋಗ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಯಾವ ಥರ ಇದು ಚಾಕ್ಲೇಟ್ ಚಾಕ್ಲೇಟ್ ಕಲರ್ ಆಗಿದೆ ಸುತ್ತಲೂ. ಹಾಗಾಯಿತು ಅಂತ ಹೆದ್ರಕ್ಕೆ ಹೋಗಬೇಡಿ, ಅದು ಇನ್ನೂ ಚಾಕ್ಲೇಟ್ ಆಗಬೇಕು. ಯಾಕಂದರೆ ಈ ಥರ ನಾವು ಚಾಕ್ಲೇಟ್ ಚಾಕ್ಲೇಟಾಗಿ ಅದನ್ನು ನಾವು ಫುಲ್ ಎಣ್ಣೆ ಬೇಯಿಸ್ಕೊಂಡ್ರೇ ಎಣ್ಣೆ ಕೆಡೋಂಗಿಲ್ಲ. ನಾವು ಇವಾಗ ಅಯ್ಯೋ ಚಾಕ್ಲೇಟ್ ಆಯಿತು ಏನಾಯಿತು ಅಂತಂದು ಭಯ ಪಟ್ಕೊಳಕ್ಕೆ ಹೋಗಬಾರ್ದು ಫ್ರೆಂಡ್ಸ್. ಅದು ಇನ್ನೂ ಚಾಕ್ಲೇಟ್ ಆಗಬೇಕು. ಯಾಕಂತಂದರೆ ಇದಿನ್ನೂ ನೋಡಿ ಇಲ್ಲಿ ಸ್ವಲ್ಪ ಹಸಿ ಇದೆ ಅಲ್ವಾ, ಸ್ವಲ್ಪ ಸ್ವಲ್ಪ ಹಸಿ ಇರುತ್ತೆ ಇದು. ಆದರೆ ಎಣ್ಣೆ ಫುಲ್ಲು ಇದೆಲ್ಲ ವೈಟ್ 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 ಇದ್ದಿದ್ದು ಎಲ್ಲನೂ ನಾವು ಫುಲ್ಲು ಬ್ರೌನ್ ಮಾಡ್ಕೋಬೇಕು. ಅಂದರೆ ಇನ್ನೂ ಎಣ್ಣೆ ಇನ್ನೂ ತಿಳಿ ಬರುತ್ತೆ ನೋಡಿ. ಇನ್ನೂ ಬ್ರೌನ್ ಅಂದರೆ ಇನ್ನೂ ಬ್ರೌನ್ ಮಾಡ್ಕೋಬೇಕು ಇದನ್ನು. ನೀವು ಭಯ ಪಡೋಕೆ ಹೋಗಬೇಡಿ. ಅದು ನೋಡಿ ತಳ ಹೆಂಗೆ ಹತ್ತಿದೆ, ವಾ ವಾ ಎಷ್ಟು ಚೆಂದ ಪರಿಮಳ ಬರ್ತಾ ಇದೆ ಅಂದರೆ ನಿಮಗೆ ಅದು ಗೊತ್ತಾಗಲ್ಲ ಗಾಯ್ಸ್ ವಿಡಿಯೋದಲ್ಲಿ. ನೀವು ಮನೇಲಿ ಮಾಡ್ಕೊಂಡ್ರೇ ನಿಮ್ಗೆ ಅರ್ಥ ಆಗೋದು. ನೋಡಿ ಯಾವ ಥರ ತೆಗಿತಾ ಇದೆ ಅದನ್ನು. ಯಾಕಂದರೆ ಇನ್ನೂ ಅದು ಎಣ್ಣೆ ಆಗಬೇಕು. ಅದು ಎಣ್ಣೆ ಆದಮೇಲೇ ಅದು ಚೆಂದ ನಮಗೆ ನಾವು ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು. ನೋಡಿ ಫ್ರೆಂಡ್ಸ್, ನಾವಿವಾಗ ಒಲೆಯಿಂದ ನೋಡಿ ಫ್ರೆಂಡ್ಸ್, ಇವಾಗ ನಾವು ಒಲೆಯಿಂದ ಕೆಳಗಡೆ ಇಳ್ಕೊಂಡಾಯಿತು ಇದು ಡಬ್ರಿನ. ನೋಡಿ ಯಾವ ಥರ ಚಾಕ್ಲೇಟ್ ಆಗಿದೆ ಇದು. ಹಂಗೆ ಹೆಂಗೆ ಹೊತ್ತಂಗಾಗಿದೆ ಅಲ್ವಾ. ಭಯ ಪಡೋಕೆ ಹೋಗಬೇಡಿ. ಎಣ್ಣೆ ಏನೋ ಹೊತ್ತಾ ಏನು ಹೊತ್ತು ಬಸ್ ಬರುತ್ತಾ ಎಣ್ಣೆ ಅನ್ನೋದು ಭಯ ಪಡೋಕ್ಕೆ ಹೋಗಬೇಡಿ ನೀವು. ಇದು ಇವಾಗಲೇ ಎಣ್ಣೆ ಆಗಿದೆ ಅನ್ನೋದು ಕನ್ಫರ್ಮೇಷನ್ ಇದು. ನೋಡಿ ನಿಮಗೆ ಕಾಣಿಸುತ್ತಾ ಯಾವ ಥರ ನೀರು ಥರ ಬಂದಿದೆ ಎಣ್ಣೆ, ಕಾಣಿಸುತ್ತೆ ಅಂದ್ಕೊತೀನಿ ನಾನು. ತುಂಬ ಬಂದಿದೆ ಅದು, ನಿಮಗೆ ವಿಡಿಯೋಲಿ ಅದು ಜಸ್ಟಿಸ್ ಆಗ್ತಾ ಇಲ್ಲ ಫ್ರೆಂಡ್ಸ್, ತುಂಬ ಬಂದಿದೆ. ಇವಾಗ ಇದನ್ನು ನಾನು ಶೋಧಿಸಿ ಒಂದು ಏನಂತಾರೆ ಡಬ್ಬಿಗೆ ತೆಗೆದು ಆಮೇಲೆ ನಿಮಗೆ ತೋರಿಸ್ತೀನಿ ಯಾವ ಥರ ಎಣ್ಣೆ ಯಾವ ಕಲರ್ ಬಂದಿದೆ, ಯಾವ ಥರ ಎಣ್ಣೆ ಪ್ಯೂವರಾಗಿ ಬಂದಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಇದು ಎಣ್ಣೆ ಇವಾಗ ತೆಗೆದಿದ್ದೀನಿ ನಾನು, ಎಣ್ಣೆನೂ ತೋರಿಸ್ತೀನಿ. ಆದರೆ ನೋಡಿ ಇದು ಯಾವ ಥರ ಕೊಬ್ಬರಿ ಪೇಡ ಥರ ಆಗಿದೆ. ಆಗ ಝೂಮ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಯಾವ ಥರ ಅಂದರೆ ಅದು ಅಷ್ಟು ಗಟ್ಟಿ ಗಟ್ಟಿನೇ ಆಗಿದೆ ಅದು. ಈ ಥರ ಆದ್ರೇ ನೋಡಿ ಎಣ್ಣೆ ಅಡುಗೆ ಆದಂಗೆ ಈಗ ಇಷ್ಟು ಕೊಬ್ಬರಿ ಸ್ವೀಟ್ ಸ್ವೀಟ್ ಇದ್ದಂಗಿದೆ ಇದು. ಹಾಗಂತ ತಿಂದ್ಬಿಡೋಕೆ ಹೋಗಬೇಡಿ, ಬಾಯಿ ಸುಟ್ಟು ಹೋಗುತ್ತೆ. ಇವಾಗ ಎಣ್ಣೆ ತೋರಿಸ್ತೀನಿ ನಾನು. ನೋಡೋಕ್ಕೆ ನೀವು ಕುತೂಹಲರಾಗಿದ್ದೀರಾ? ನೋಡೋಣವಾ ನೋಡೋಣವಾ? ನೋಡಿ ಎಣ್ಣೆ ಯಾವ ಥರ ಪ್ಯೂವರಾಗಿ ಬಂದಿದೆ ಅಂತ. ಕೈಲಿ ಹಿಡ್ಕೊಂಡ್ರೆ ಕೈ ಸುಡುತ್ತೆ ಅಂದರೂ ಹಿಡ್ಕೊಂಡಿದ್ದೀನಿ ನಿಮಗೋಸ್ಕರ ತೋರಿಸೋದಕ್ಕಂತ. ನೋಡಿ ಎಣ್ಣೆ ಯಾವ ಕಲರ್ ಬಂದಿದೆ, ನಿಮ್ಮ ಎಣ್ಣೆನೂ ಇದೇ ಕಲರ್ ಬರಬೇಕು. ನೋಡಿ ಎಣ್ಣೆ ಇಷ್ಟು ಗುಂಡ ಬಂದಿದೆ. ಇದು ಬೌಲು ತುಂಬ ದೊಡ್ಡದಿದೆ, ನಿಮಗೆ ವಿಡಿಯೋದಲ್ಲಿ ಚಿಕ್ಕದಾಗಿ ಕಾಣಿಸುತ್ತೆ. ಕೈ ಸುಡ್ತಾ ಇದೆ, ಕೆಳಗಿಡ್ತೀನಿ ನಾನು.
ನೋಡಿ ಗಾಯ್ಸ್, ಇಷ್ಟು ಕೊಂಡ ಎಣ್ಣೆ ಬಂದಿದೆ. ಅಂದರೆ ಅರ್ಧ ಬೌಲ್ಕಿನ್ನ ಜಾಸ್ತಿ ಅಲ್ಲೇನು ಕಾಣಿಸುತ್ತೆ ಅಷ್ಟು ಎಣ್ಣೆ ಬಂದಿದೆ. ಎಷ್ಟು ಚೆಂದ ಬಂದಿದೆ ನೋಡಿ. ನೀವು ಅಡುಗೆಗೂ ಉಪಯೋಗಿಸ್ಕೋಬೋದು, ಯಾಕಂದರೆ ನಾವು ಕೈಯಾರನೇ ರೆಡಿ ಮಾಡಿದ್ದೀವಲ್ಲ. ಅಲ್ಲಿ ಹಾಳು ಮುಳು ಹಾಕಿ ದುಡ್ಡು ಕೊಟ್ಟು ತಂದು ಯೂಸ್ ಮಾಡ್ತೀವಿ. ಅದನ್ನು ಬಿಟ್ಟು ಪ್ಯೂರಾಗಿ ನಾವು ಮನೇಲೇ ಉಪಯೋಗಿಸ್ಕೊಳ್ಳೋಣ, ಓಕೆನಾ? ನೋಡಿ ಗಾಯ್ಸ್, ಯಾವ ಥರ ಎಣ್ಣೆ ಮಾಡಬೇಕು, ಯಾವ ಥರ ಕೊಬ್ಬರಿ ತೆಗಿಬೇಕು, ಚಿಕ್ಕದು ಮಾಡಿ ಆಮೇಲೆ ಮಿಕ್ಸರ್ ಹಾಕೋದು ಎಲ್ಲದರಿಂದನೂ ನಾನು step by step, step by step ಹೇಳ್ಕೊಂಡು ಬಂದಿದ್ದೀನಿ. ಇವಾಗ ನೀವೇನು ಮಾಡಬೇಕಂತಂದರೆ, ನಾನು ಹೊಸದಾಗಿ ಸ್ಟಾರ್ಟ್ ಮಾಡಿದ್ದು ಯೂಟ್ಯೂಬ್ ಚಾನಲ್. ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನಿಮಗೆ ಯಾವ ರೆಸಿಪಿ ಬೇಕು, ಏನು ಬೇಕು ಅನ್ನೋದನ್ನು ನನಗೆ ನೀವು ಈ ವಿಡಿಯೋ ಹಾಕಿದ್ಮೇಲೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದೇ ರೆಸಿಪಿನ ಮಾಡ್ತೀನಿ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಪ್ಲೀಸ್ ಗೈಸ್, ಸಬ್ಸ್ಕ್ರೈಬ್ ಮಾಡಿ. Thank you. ಮತ್ತು ನಿಮಗೆ ಯಾವ ವಿಡಿಯೋ ಬೇಕು ಆ ವಿಡಿಯೋ ಕಮೆಂಟ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಿಮಗೆ ನಾನು ತುಂಬ ಚೆಂದವಾಗಿ ನಿಮಗೆ ಯಾವ ಥರ ಸ್ಟೆಪ್ ಬೇಕು ಆ ಥರನೇ ನಾನು ನಿಮಗೆ ಹೇಳ್ಕೊಡ್ತೀನಿ. ಮತ್ತು ಉತ್ತರ ಕರ್ನಾಟಕ ಸ್ಟೈಲ್, ಯಾಕಂದರೆ ನಾವು ಉತ್ತರ ಕರ್ನಾಟಕದವರು, ನಿಮ್ಗೆ ಯಾವುದು ಬೇಕು ಹೇಳಿ ನಾನು ಮಾಡಿಕೊಡ್ತೀನಿ. Thank you, bye.